ಎಲ್ರಿಗೂ ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಬೆಳಗ್ಗೆನೇ ಪಾತ್ರೆಗಳೆಲ್ಲ ಸ್ವಲ್ಪ ನಿನ್ನೆಲ್ಲ ತೊಳೆದಿರಲಿಲ್ಲ, ತೆಗೆದೆಲ್ಲ ಹೊರಗಡೆ ಇಟ್ಟಿದ್ದೆ. ಎಲ್ಲ ತೊಳೆದು ಇವಾಗ ಎಲ್ಲ ಒಂದು ಇದಕ್ಕೆ ಟ್ರೇಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಆಯಿತು ಇವತ್ತು. ಎಲ್ಲ ಪಾತ್ರೆಗಳು ಒಂದು ಇಲ್ಲ, ಅಡುಗೆ ಮನೆಯಿಂದ ಎಲ್ಲ ತೆಗೆದಾಕ್ಬಿಟ್ಟಿದೆ. ಈಗ ತಿಂಡಿ ಮಾಡಿದ್ದನ್ನು ಮಾತ್ರ ತೊಳ್ಕೊಬೇಕಾಗಿರುತ್ತೆ ಅಷ್ಟೇ. ಒಂದೊಂದ್ಸಲ ಹಿಂಗಾಗುತ್ತೆ, ಎಲ್ಲನೂ ತೆಗೆದು ಒಂದೇ ಕಡೆ ಹಾಕಿ ಎಲ್ಲ ತೊಳೆಯುವಂಥ ಕೆಲಸಗಳಾಗ್ತಾ ಇರುತ್ತೆ. ಎಲ್ಲ ಒಣಗಿದೆ, ಒಣಗಕ್ಕೆ ಇಟ್ಬಿಟ್ಟಿದ್ದೆ, ಎಲ್ಲ ಹಾರ್ಕೊಂಡಿದ್ದೆ, ಬಟ್ಟೆಗಳೆಲ್ಲ ಹಾರಾಕಿದ್ದೀನಿ. ಇನ್ನು ಬಿಸಿಲು ಬರುತ್ತೆ ಇವತ್ತು, ಒಣಗ್ಕೊಳ್ಳುತ್ತೆ ಬೇಗ. ನೋಡಿ, ಇವಾಗ ನಾನು ಬಾಗಿಲನ್ನ ತೊಳ್ಕೊಳ್ಳೋಣ ಅಂತ ಬಂದೆ. ಇವತ್ತೆಲ್ಲ ಲೇಟಾಗಿದೆ, ನನ್ನ ಮಗಳಿಗೆ ರಜಾ ಇತ್ತು ಅಂತ ಹೇಳಿ ಸ್ವಲ್ಪ ಎಲ್ಲ ಕೆಲಸಗಳನ್ನ ಲೇಟ್ ಮಾಡ್ಕೊಂಡಿದ್ದೀನಿ. ಪಾತ್ರೆಗಳು ಬಟ್ಟೆಗಳು ಸ್ವಲ್ಪ ಉಳ್ಕೊಂಡಿದ್ರೆ ರಾತ್ರಿ ಹೊತ್ತು ಉಳಿಸೋದಿಲ್ಲ, ಪಾತ್ರೆಗಳನ್ನ ತೊಳೆದ್ಬಿಟ್ಟಿರ್ತೀನಿ. ಅದು ಯಾವತ್ತಾರು ಒಂದೊಂದು ದಿನ ಹಾಗಾಗುತ್ತೆ. ಹೊರ್ಗಡೆ ಹೋಗಿ ಬಂದಾಗ ನನಗೆ ಆ ರೀತಿ ಆಗಿರುತ್ತೆ. ಈಗ ಬಾಗಿಲೆಲ್ಲ ತೊಳ್ಕೊಳ್ತಾ ಇದ್ದೀನಿ ರಂಗೋಲಿ ಹಾಕ್ಕೊಂಡು. ನೋಡಿ, ಹೊರ್ಗಡೆ ಕೆಲಸನೇ 1 ಗಂಟೆವರೆಗೂ ಅಲ್ಲಿ ಕೆಲಸನೇ ಆಗೋಗುತ್ತೆ. ಅದರಿಂದನೇ ಸ್ವಲ್ಪ ನಾನು ಬೇಗ ಬೆಳಗ್ಗೆ ಎದ್ದು ಬಿಡ್ತೀನಿ, ಇಲ್ಲಾಂದರೆ ಕೆಲಸಗಳು ಆಗಲ್ಲ. ಬೆಳಗ್ಗೆ ಹೊತ್ತು ಕಾಂಪೌಂಡನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕಿ ಗುಡಿಸಿ, ಅದು ನಮ್ಮನೆ ಕಾಂಪೌಂಡ್ ಸ್ವಲ್ಪ ದೊಡ್ಡದಿದೆ, ಎಲ್ಲ ಕಡೆಗೂ ಉಜ್ಜಿ ತೊಳಿಬೇಕು. ಅಲ್ಲಿಗೂ ಹೇಳ್ತಾರೆ ಎಲ್ಲ 2 ದಿನಕ್ಕೊಂದ್ಸರಿ ಮಾಡ್ಕೊತ, ಇಲ್ಲ ನನಗೆ ಅದು ಇಷ್ಟ ಆಗಲ್ಲ. ಪ್ರತಿದಿನ ಕಾಂಪೌಂಡು ಕ್ಲೀನ್ ಆಗಿಬಿಡ್ಬೇಕು, ಆಗಿಬಿಟ್ಟು ರಂಗೋಲಿ ಎಲ್ಲ ಹಾಕಿ ಬಂದರೆ ಅದು ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಅಷ್ಟೇ ಅಲ್ಲ, ಒಂದು ಪಾಸಿಟಿವಿಟಿ ಅನ್ನೋದು ಏನು, ಒಂದು ಸಕಾರಾತ್ಮಕತೆ ಅನ್ನೋದು ಉಂಟಾಗುತ್ತೆ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಹೊರಗಡೆ ಎಲ್ಲ ಕಾಂಪೌಂಡೆಲ್ಲ ಗುಡಿಸಿ ರಂಗೋಲಿ ಹಾಕಿ ಬರ್ತೀವಲ್ಲ, ಆವಾಗಲೇ ಅದು ಸಕಾರಾತ್ಮಕತೆ ಅಲ್ಲಿಂದನೇ ಪ್ರಾರಂಭ ಆಗುವಂಥದ್ದು. ಇವಾಗ ನಾನು ಹೊಸಲಿಗೆ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಅಷ್ಟೇ, ಪ್ರತಿನಿತ್ಯ ಒಂದೊಂದು ರಂಗೋಲಿಯನ್ನು ಹಾಕ್ತೀನಿ. ರಂಗೋಲಿ ಹಾಕೋದನ್ನು ಕಲ್ತ್ಕೋಬೇಕು, ಚೆನ್ನಾಗಿ ರಂಗೋಲಿಗಳನ್ನ ಹಾಕಬೇಕು. ಇದು ಕೂಡ ಒಂದು ಎಕ್ಸರ್ಸೈಸ್ ಇದ್ದಂಗೆ. ಇನ್ಯಾವುದೇ ರೀತಿಯ ಒಂದು ಬೆಳಗ್ಗೆ ಹೊತ್ತು ವ್ಯಾಯಾಮದ ಅವಶ್ಯಕತೆ ನಮಗೆ ಹೆಣ್ಮಕ್ಳಿಗೆ ಇರೋದಿಲ್ಲ.
ಭಾರತೀಯ ಹೆಣ್ಮಕ್ಳಿಗೆ ಯಾವುದೇ ರೀತಿಯ ಒಂದು ಎಕ್ಸಸೈಸ್ ಮಾಡಬೇಕಪ್ಪ ಬೆಳಗ್ಗೆ ಎದ್ದು ಅನ್ನೋಂಗಿರಲ್ಲ. ಯಾಕಂದರೆ ನಮ್ಮ ಕೆಲಸಗಳಲ್ಲೇ ಎಕ್ಸಸೈಸ್ ಆಗೋಗುತ್ತೆ. ನೋಡಿ, ರಂಗೋಲಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋದ್ರಲ್ಲಿ ಎಷ್ಟೊಂದು ಎಕ್ಸಸೈಸ್ ಆಗಿರುತ್ತೆ ಅಂತಂದರೆ, ನಿಮಗೆ ನೀವು ನಿಂತು ವ್ಯಾಯಾಮ ಮಾಡ್ತೀರಲ್ಲ, ಅದಕ್ಕಿಂತ ಇದರಲ್ಲೇ ವ್ಯಾಯಾಮ ಹೆಚ್ಚು ಆಗೋಗಿರುತ್ತೆ. ಇದು ನೋಡಿ, 6 ಚುಕ್ಕಿದು, ಇದು 6 ಚುಕ್ಕಿ 2 ಸಾಲು ಈಸಿಯಾಗಿ ಇರುವಂಥದ್ದು. ತುಂಬ ಸರಳವಾದಂತಹ ಒಂದು ರಂಗೋಲಿ ಇದು. ಇಷ್ಟನ್ನು ಹಾಕ್ಕೊಂಡು ಒಳಗಡೆ ಬಂದರೆ ಆಮೇಲಿಂದ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ. ನಾನು ಸಾಮಾನ್ಯವಾಗಿ ಬೆಳಕಾದ್ಮೇಲೆ ರಂಗೋಲಿ ಹಾಕೋದು ಕಡಿಮೆ, ಇನ್ನೂ ಕತ್ತಲೆನೇ ಇರುತ್ತೆ, ಆವಾಗಲೇ ಹಾಕ್ಬಿಡ್ತೀನಿ. ಒಂದೊಂದು ದಿನ ಯಾವತ್ತೋ ಒಂದೊಂದು ದಿನ ತಪ್ಪಿದರೆ ಇಷ್ಟು ಲೇಟಾಗಿರುತ್ತೆ. ಬೆಳಗಿನ ಒಂದು ರೊಟೀನನ್ನು ಫುಲ್ಲು ತೋರಿಸ್ಬೇಕು ಅಂತೀನಿ, ಒಂದೊಂದು ಸಲ ಆಗೋದಿಲ್ಲ ತೋರಿಸೋದಕ್ಕೆ. ನೋಡಿ, ನನ್ನ ರಂಗೋಲಿ ಕೂಡ ರೆಡಿ ಆಯಿತು. ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ಇವಾಗ ನಾನು ಎಲ್ಲ ಕೆಲಸಗಳನ್ನ, ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ ತಿಂಡಿ ಮಾಡೋಣ ಅಂತ. ಇವತ್ತು ನನ್ನ ಮಗಳು ಶಾವಿಗೆ ಉಪ್ಪಿಟ್ಟು ಮಾಡಿಕೊಡು ಅಂತ ಹೇಳೋದು. ಅದಕ್ಕೆ ಏನು ಮಾಡಿದ್ದೀನಿ, ಶಾವಿಗೆನ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ಶಾವಿಗೆ ಉಪ್ಪಿಟ್ಟನ್ನು ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬನ್ನಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿನ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಕ್ಯಾರೆಟು, ಬೀನ್ಸು, ಒಂದು ಸ್ವಲ್ಪ ಶುಂಠಿಯನ್ನು ತುರಿದಿಟ್ಟಿದ್ದೀನಿ, ಒಂದೇ ಒಂದು ಟೊಮೆಟೊನ ಹೆಚ್ಕೊಂಡಿದ್ದೀನಿ. ಇವಾಗ ಇಷ್ಟು ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಶಾವಿಗೆ ತೊಗೊಂಡಿದ್ದೀನಿ, 200 ಗ್ರಾಮ್ ಅಷ್ಟಿದೆ ಇದು ಶಾವಿಗೆ. ಇದು ಹುರಿಯೋ ಹಂಗಿಲ್ಲ, ಆಲ್ರೆಡಿ ಹುರಿದು ರೆಡಿ ಇರುವಂಥದ್ದು. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ ಬನ್ನಿ. ನೋಡಿ, ಬಾಣಲಿ ಬಿಸಿ ಆಗ್ತಾ ಇದೆ, ಬಿಸಿ ಆಗಿದೆ. ಇವಾಗ ನಾನು ಸ್ವಲ್ಪ ಎಣ್ಣೆಯನ್ನು ಅದಕ್ಕೆ ಹಾಕ್ಕೊಳ್ತೀನಿ. ಒಂದು 4-5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಎಣ್ಣೆ ಬಿಸಿ ಆಗಿಬಿಟ್ಟಿದೆ. ಇವಾಗ ನಾನು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಉದ್ದಿನಬೇಳೆ ಮತ್ತು ಸೋಂಪನ್ನು ಹಾಕ್ಕೊಳ್ತೀನಿ. ಎಲ್ಲದಕ್ಕೂ ನಾನು ಸೋಂಪನ್ನು ಬಳಸ್ತಾ ಇರ್ತೀನಿ.
ಇವಾಗ ಈರುಳ್ಳಿನ ಹಾಕ್ಕೊಳ್ತೀನಿ ಇದಕ್ಕೆ. ಮೆಣಸಿನ್ಕಾಯಿ ಕೂಡ ಜೊತೆಗೆ ಹಾಕ್ಕೊಳ್ತೀನಿ. ಏನಕ್ಕೆ ಅಂತ ಅಂದರೆ ಘಾಟಾಗಲ್ಲ ಅಂತ ಅಂದ್ಬಿಟ್ಟು ಈ ಥರ ಹಾಕ್ತಾಯಿದ್ದೀನಿ ನಾನು. ಫಸ್ಟೇ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬಾ ಘಾಟಾಗುತ್ತೆ. ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಜೊತೆಯಲ್ಲೇ ಹಾಕಿ ನಾನು ಹುರಿತಾ ಇದ್ದೀನಿ. ಅಂದರೆ ಮೊದಲೇ ಮೆಣಸಿನ್ಕಾಯಿ ಹಾಕಿದ್ರೇ ತುಂಬ ಟೇಸ್ಟ್ ಬರುತ್ತೆ. ಆದರೆ ನನ್ನ ಮಗಳು ಮನೇಲಿರುವಾಗ ನಾನು ಈ ಥರ ಹಾಕ್ತೀನಿ, ಘಾಟ್ ಮಾಡ್ತೀಯಮ್ಮ ಮನೆಯೆಲ್ಲ ಮನೆಯೆಲ್ಲ ಅಂತ ಅಂತಾಳೆ. ಮಕ್ಕಳುಗಳಿಗೆ ಘಾಟು ಆಗಲ್ಲ. ನಾನು ಈಗಲೇ ಉಪ್ಪು ಕೂಡ ಹಾಕ್ಕೊಂಬಿಡ್ತೀನಿ ನೋಡಿ, ಎಷ್ಟು ಬೇಕಷ್ಟು ಅಷ್ಟು ಸಾಕಾಗುತ್ತೆ. ಏನಕ್ಕೆ ಅಂದರೆ ಈರುಳ್ಳಿ ಬೇಗ ಮೆತ್ತಗಾಗಲಿ ಅಂತ. ಇವಾಗ ನಾನು ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಶುಂಠಿ ಹಾಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಒಳ್ಳೆಯದು. ಅದು ಇವಾಗ ಕೋಲ್ಡ್ ಇರೋದ್ರಿಂದ ಬಳಸಲೇಬೇಕು. ಇವಾಗ ಕ್ಯಾರೆಟ್ ಬೀನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಕ್ಯಾರೆಟ್ ಬೀನ್ಸ್ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ಕೂಡ ಮಾಡ್ಬೋದು, ಆದರೆ ರುಚಿನಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸಣ್ಣಗೆ ಹೆಚ್ಚಿರೋದ್ರಿಂದ ಬೇಗನೆ ಬೆಂದ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಈ ಥರ ಒಂದ್ಸಲ ಮಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ನಾನು ಕಾಯಿ ತುರಿ ಎಲ್ಲ ಹಾಕ್ತಾಯಿಲ್ಲ, ಅದು ಖಾರ ಏನು ಇರುತ್ತೆ ಅದು ಹೊಟ್ಟೋಗುತ್ತೆ ಅಂತ ಹಾಕ್ತಾಯಿಲ್ಲ. ಅದನ್ನೇ ಬೇರೆ ಮಾಡ್ತೀನಿ. ಕಾಯಿ ತುರಿ ಹಾಕ್ಬಿಟ್ಟು ಟೊಮೆಟೊ ಹಾಕಲ್ಲ, ನಿಂಬೆಹಣ್ಣು ಹಾಕ್ಬಿಟ್ಟು ಕೂಡ ಮಾಡ್ತೀನಿ. ಇವಾಗ ನೋಡಿ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇಂಗು ಕೂಡ ಹಾಕ್ಕೊಳ್ಬೋದು, ಇಂಗು ಮುಗ್ದಿದೆ ಅಂತ ಹಾಕಿಲ್ಲ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕೊಳ್ಳೋಣ.
ಇವಾಗ ನೋಡಿ, ಅರ್ಶಿನದ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಒಂದು ಸ್ಪೂನಷ್ಟು ಬೆಂದ್ಕೊಳ್ಳುತ್ತೆ ಇದು ಚೆನ್ನಾಗಿ. ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈ ಶಾವಿಗೆ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ, ಸ್ವಲ್ಪ ನೀರು ಜಾಸ್ತಿ ಹಿಡಿಸುತ್ತೆ. 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಶಾವಿಗೆನ ಮೊದಲೇ ಬಿಸಿ ನೀರಿನಲ್ಲಿ ಹಾಕಿ ತೆಗೆದು ಅದು ಕೂಡ ಮಾಡ್ಬೋದು, ಈ ಥರ ಕೂಡ ಮಾಡ್ಬೋದು. ನೋಡಿ ಯಾವ ಥರ ಎಲ್ಲ ಮರಳ್ತಾ ಇದೆ ಅಂತ, ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ. ಅದು ಚಿಕ್ಕದಾಗಿ ಹೆಚ್ಚಿರೋದ್ರಿಂದ ನಾನು ಚೆನ್ನಾಗಿ ಬೆಂದ್ಕೊಂಡಿದ್ದೆ. ಇವಾಗ ನೋಡಿ ಶಾವಿಗೆನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು 3 ಜನಕ್ಕಾಗುತ್ತೆ. ಬೆಳಗ್ಗೆ ಹೊತ್ತು ಬೇರೆ ಏನಾರು ತಿಂಡಿ ತಿಂದಿರ್ತಾರೆ ಮಕ್ಕಳು, ಅವಾಗ ಇದನ್ನು ಬಾಕ್ಸ್ಗೆ ಕೂಡ ಹಾಕ್ಬೋದು, ಲಂಚ್ ಬಾಕ್ಸ್ಗೆ. ಹೊರಗಡೆ ಎಲ್ಲ ನೂಡಲ್ಸ್ ಎಲ್ಲ ಕೊಡಿಸ್ಬಾರ್ದು ಮಕ್ಕಳಿಗೆ. ನಮ್ಮನೇಲಂತೂ ನಾವು ಹೊರಗಡೆ ನೂಡಲ್ಸ್ ಅದೆಲ್ಲ ತಿನ್ಸೋದಿಲ್ಲ. ಅವಳು ಕೂಡ ತಿನ್ನಲ್ಲ, ನನ್ನ ಮಗಳು ಕೂಡ ತಿನ್ನಲ್ಲ, ನೂಡಲ್ಸ್ ಎಲ್ಲ ಇಷ್ಟ ಆಗಲ್ಲ. ಮನೇಲಿ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮ್ಯಾಗಿ ಎಲ್ಲ ತರಬೇಡಿ, ಮ್ಯಾಗಿ ಅಂತೂ ತುಂಬಾ ಡೇಂಜರು. ಅದ್ರ ಬದಲು ಈ ರೀತಿ ಮ್ಯಾಗಿ ತಂದ್ರೂ ಏನು ಮಾಡಬೇಕಂದ್ರೆ, ಯಾವತ್ತು ವರ್ಷಕ್ಕೆ ಒಂದು ಸಲ ಯಾವಾಗಲಾದರೂ. ಈಗೇನು 2-3 ವರ್ಷನೇ ಆಗಿದೆ ನಮ್ಮ ಮನೇಲಿ ಮ್ಯಾಗಿ ಯೂಸ್ ಮಾಡಿ, ಅವಳು ಅದು ಕೂಡ ತಿನ್ನಲ್ಲ. ಹೀಗೆ ಮನೆಯಲ್ಲೇ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ತರಕಾರಿ ಸೇರುತ್ತೆ, ಹೈಜೆನಿಕ್ ಆಗಿರುತ್ತೆ. ಈಗ ಉರಿಯನ್ನು ಸಣ್ಣ ಮಾಡ್ಕೊಳ್ತೀನಿ ನಾನು. ನೋಡಿ, ನಿಮಗೆ ಕಣ್ಣಳ್ತಲೇ ಗೊತ್ತಾಗುತ್ತೆ ನೀರು ಎಷ್ಟು ಇಟ್ಕೋಬೇಕು ಅಂತ. ಕೆಲವೊಂದು ಶಾವಿಗೆಗಳಿಗೆ ನೀರು ಜಾಸ್ತಿ ಇಡ್ಸಲ್ಲ, ಈ ಒಂದು ಶಾವಿಗೆಗೆ ನೀರು ಜಾಸ್ತಿ ಇಡಿಸುತ್ತೆ. ಇದು SRK brand ಇದು. ನಾನು ಯಾವಾಗಲೂ ಗಣೇಶ ಶಾವಿಗೆನ ಬಳಸ್ತಾ ಇದ್ದೆ. ಈಗ ತುಂಬ ವರ್ಷಗಳಾಯಿತು ಇದನ್ನೇ ಬಳಸ್ತೀನಿ, ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆ ಅಂತ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಇದು. ಈಗ ಇದ್ರ ಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ.
ಫುಲ್ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ದಮ್ ಆಗೋದಕ್ಕೆ ಬಿಡಬೇಕು, ಸ್ವಲ್ಪ ಅದೆಲ್ಲ ಸೆಟ್ ಆಗಬೇಕದು. ನೋಡಿ, ಶಾವಿಗೆ ಬಾತು ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೂ ಬೇರೆ ಬೇರೆ ತರಕಾರಿಗಳು ಬೇಕಾದರೂ ನೀವು ಇದಕ್ಕೆ ಬಳಸ್ಕೊಳ್ಬೋದು. ನೋಡಿ, ಇವಾಗ ತಿನ್ನೋದಕ್ಕೆ ರೆಡಿ. ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ ಈಗ. ನೋಡಿದ್ರಲ್ಲ, ಇವತ್ತು ನಾನು ಮಾಡಿದಂಥ ಶಾವಿಗೆ ಬಾತು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇದನ್ನು ತಿಂಡಿನ ತಿಂದ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇದೆ. ಪಾತ್ರೆಗಳೆಲ್ಲ ಆಗೋಗಿದೆ, ಬೆಳಗ್ಗೆನೇ ನೋಡಿದ್ರಲ್ಲ, ಎಲ್ಲ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ಇನ್ನು ಒಳಗಡೆಯ ಕೆಲಸ ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ, ಮತ್ತು ಹೊರಗಡೆ ಹೋಗೋ ಕೆಲಸಗಳಿದೆ ಇವತ್ತು ತುಂಬ. ಅದೆಲ್ಲ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಅಡುಗೆನ ಮಾಡ್ಕೋಬೇಕು. ಆಮೇಲೆ ನಾನು ಅಡುಗೆ ಟೈಮಲ್ಲಿ ಸಿಗ್ತೀನಿ, ವಿಡಿಯೋ ಮಾಡಿದ್ರೆ, ಇಲ್ಲಾಂದರೆ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹೀಗೆ ಹೊಸ ಹೊಸ ವೀಡಿಯೋಗಳನ್ನ ಹಾಕೋದಕ್ಕೆ ನನಗೂ ಕೂಡ ಸ್ಫೂರ್ತಿ ಬರುತ್ತೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನೋಡ್ತಾ ಇರಿ. ಈ ವಿಡಿಯೋನ ನೀವು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಎಲ್ರಿಗೂ. ಎಲ್ಲರೂ ಚೆನ್ನಾಗಿರಿ, ನಗ್ತಾ ಇರಿ, ಆರಾಮಾಗಿರಿ.